ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಗೌರಿ ಹಬ್ಬ ಬರ್ತಾ ಇದೆ ಮುಂದೆ. ಗೌರಿ ಹಬ್ಬಕ್ಕೆ ನಾವು ಮಾಡಬೇಕು ಪುಳಿಯೋಗರೆ. ಅದರಲ್ಲೂ ಸುಲಭ ವಿಧಾನದಲ್ಲಿ ನಾನು ಮಾಡೋ ವಿಧಾನವನ್ನು ತೋರಿಸಿದ್ದೀನಿ. ತವರು ಮನೆಗೆ, ಭೂಲೋಕಕ್ಕೆ ಗೌರಿ ದೇವಿ ತನ್ನ ಮಗನ ಜೊತೆ ಬರ್ತಾ ಇದ್ದಾಳೆ. ಆದ್ದರಿಂದ ಅವಳಿಗೆ ನಾವು ಔತಣಕ್ಕೆ ಇವತ್ತು ಪುಳಿಯೋಗರೆ ಮಾಡೋ ವಿಧಾನವನ್ನು ನಾನು ತೋರಿಸಿದ್ದೀನಿ ಸುಲಭವಾಗಿ. ಬನ್ನಿ, ನಿಮಗಿಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಮತ್ತ್ಯಾಕೆ ತಡ, ಗೌರಮ್ಮಂಗೆ ಊಟಕ್ಕೆ ಈ ಪುಳಿಯೋಗರೆಯನ್ನು ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ನಾನು ಸ್ವಲ್ಪ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಬಳಸಿ, ಇಲ್ಲ ಅಂದರೆ ಬಿಡಿ. ಮತ್ತು ಕಡಲೆಕಾಯಿ ಎಣ್ಣೆ, ಕ್ರಿಯಾ ಫುಡ್ಸ್ರವ್ರದ್ದು ಗಾಣದಿಂದ ತೆಗೆದದ್ದು ಕಡಲೆಕಾಯಿ ಎಣ್ಣೆ ಹಾಕಿದ್ರೆ ಪುಳಿಯೋಗರೆ ಚೆನ್ನಾಗಿರುತ್ತೆ. ಅಡಿಗೆ ಅರಿಶಿನ, ಹಿಂಗಂತೂ ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಗೊಜ್ಜು ಮಾಡ್ಕೊಳ್ಳೋಕ್ಕೆ ನಾನು ಹುಣಸೆ ಹುಳಿಯನ್ನು ಹಿಂಡಿಟ್ಕೊಂಡಿದ್ದೀನಿ ನೆನೆಸಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಕಡಲೆಕಾಯಿ ಬೀಜ ಒಂದು 3 ಸ್ಪೂನು, ಬಿಳಿ ಎಳ್ಳು ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ. ಎಳ್ಳು ಮಸ್ಟ್ ಆ್ಯಂಡ್ should ಹಾಕಲೇಬೇಕು. ಇದನ್ನು ಬೇಕಾದ್ರೆ ನೀವು ಹಿಂದಿನ ದಿನವೇ ಹುರಿದು ತಣ್ಣಗಾದಮೇಲೆ ಪುಡಿ ಮಾಡಿ ಸಹ ಇಟ್ಕೋಬೋದು, ಹೀಗೇನು ಸಹ ಒಗ್ಗರಣೆಗೆ ಹಾಕ್ಕೋಬೋದು. ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಹೆಚ್ಚಾಗಿರಲಿ, ಇಲ್ಲಿ ಕೊತ್ತಂಬರಿ ಸೊಪ್ಪು ಬಳಕೆ ಇಲ್ಲ. ಮತ್ತು ಬೆಲ್ಲ ನಿಮ್ಮ ಸಿಹಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ ಬೆಲ್ಲವನ್ನು. ಮತ್ತು ಒಣಮೆಣಸಿನ್ಕಾಯಿ. ಹಾಗೆ ಇಲ್ಲಿ ನಾವು ಮನೆಯಲ್ಲಿ ನಾವು ಮಾಡಿರ್ತಕ್ಕಂಥ ಖಾರದ ಪುಡಿಯನ್ನೇ ಬಳಸ್ತಾ ಇರೋದು. ಇದಕ್ಕೋಸ್ಕರ ಅಂತಲೇ ಎಕ್ಸ್ಟ್ರಾ ಪುಳಿಯೋಗರೆ ಪುಡಿಯನ್ನು ಮಾಡ್ತಾಯಿಲ್ಲ. ನಾವು ಮನೆಯಲ್ಲಿ ಹುಳಿ ಪೌಡರ್ನ ಇಟ್ಕೊಂಡಿರ್ತೀವಲ್ಲ, ಆ ಹುಳಿ ಪೌಡರ್ನೇ ಬಳಸಿ ಸುಲಭ ವಿಧಾನದಲ್ಲಿ ರುಚಿಕರವಾದ ಆರೋಗ್ಯಕರವಾದ ಪುಳಿಯೋಗರೆಯನ್ನು ನಾವೀಗ ಮಾಡೋಣ ಬನ್ನಿ. ದಪ್ಪ ತಳದ ಬಾಣಲೆಯನ್ನು ಇಟ್ಕೊಂಡು ಒಂದು 6 ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದಾದಮೇಲೆ ಕಡಲೆಬೇಳೆ ಕಡಲೆಕಾಯಿ ಬೀಜ ಹಾಕ್ಕೋತಾ ಇದ್ದೀನಿ. ಕಡಲೆಕಾಯಿ ಬೀಜವನ್ನು ನಾವೀಗ ಹುರ್ಕೊಳ್ಳೋಣ, ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ನೋಡಿ, ಕಡಲೆಕಾಯಿ ಬೀಜ ಅರ್ಧದಷ್ಟು ಬಾಡಿ ಬಂದಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಬಿಳಿ ಎಳ್ಳು ಇದಿಷ್ಟನ್ನು ಹಾಕ್ಕೊಂಡು ನಾವು ಒಟ್ಟಿಗೆ ಈಗ ಬಾಡಿಸ್ಕೊಳ್ಳೋಣ ಎಣ್ಣೆಯಲ್ಲಿ ಎಲ್ಲವನ್ನು. ನಾವು ಹಾಕ್ಕೊಂಡಿರ್ತಕ್ಕಂಥ ಪದಾರ್ಥಗಳೆಲ್ಲ ಬಾಡಿ ಬಂದಿದೆ. ಈಗ ಕರಿಬೇವನ್ನು ಹಾಕ್ಕೊಳ್ಳೋಣ. ಹಾಗೆ ಒಣಮೆಣಸಿನ್ಕಾಯನ್ನು ಸಹ ಹಾಕ್ಕೊಂಡು ಈ ಸಮಯದಲ್ಲೇ ಇದನ್ನು ಸಹ ಬಾಡಿಸ್ಕೊಳ್ಳೋಣ. ಈಗ ಸ್ಟೌವು ಲೋ ಫ್ಲೇಮ್ನಲ್ಲಿ ಇರಲಿ. ನೋಡಿ, ಇದೆಲ್ಲ ಬಾಡಿ ಬಂದಿದೆ. ಈಗ ನಾವು ಇದಕ್ಕೆ ಹುಣಸೆ ಹುಳಿಯನ್ನು ಬಿಟ್ಕೊಳ್ಳೋಣ. ದಯಮಾಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಟೌವು ಲೋ ಫ್ಲೇಮ್ನಲ್ಲಿ ಇರಲಿ. ನೋಡಿ, ಈಗ ನಿಮ್ಗೆ ಎಷ್ಟು ಗೊಜ್ಜು ಮಾಡ್ಕೋಬೇಕು ಅಂತೀರ ಅಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡು ನೀವು ಎಲ್ಲವನ್ನು ರಸವನ್ನು ತಗೊಂಡು ಶೋಧಿಸ್ಕೊಂಡು ಈಗ ನೀವು ಬಿಟ್ಕೊಳ್ಳಿ.
ನೋಡಿ, ಹುಣಸೆ ಹುಳಿ ಎಲ್ಲ ಹಾಕಿದ್ಮೇಲೆ ನಾನೀಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ನಾವಿಲ್ಲಿ ಬೆಲ್ಲವನ್ನು ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಒಂದು ಇದನ್ನು ಉಂಡೆಯ ಬೆಲ್ಲವನ್ನು ಹಾಕೋತಾ ಇದ್ದೀನಿ. ನಂತರ ಸಿಹಿ ನೋಡಿಕೊಂಡು ಇನ್ನೊಂದು ಹಾಕ್ಕೊತೀನಿ. ಈಗ ಇದಿಷ್ಟನ್ನು ಚೆನ್ನಾಗಿ ನಾವು ಕುದಿಸ್ಕೊಳ್ಳೋಣ. ನೋಡಿ, ಗೊಜ್ಜೆಲ್ಲ ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ಅಡಿಗೆ ಅರಿಶಿಣವನ್ನು ಹಾಕ್ಕೊಳ್ಳೋಣ. ಅಡಿಗೆ ಅರಿಶಿಣ ಹಾಕ್ಕೊಂಡಾದಮೇಲೆ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನಮ್ಮ ಖಾರಕ್ಕೆ ಅನುಗುಣವಾಗಿ ನಾವು ಹುಳಿ ಪೌಡರ್ನ ಹಾಕ್ಕೊಳ್ಳೋಣ. ನಿಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ನೀವು ಮಾಡಿರ್ತಕ್ಕಂಥ ಹುಳಿ ಪೌಡರ್ ನಿಮಗೆ ಗೊತ್ತಿರುತ್ತಲ್ಲ, ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಸ್ಟೌವು ಲೋ ಫ್ಲೇಮಲ್ಲೇ ಇರಲಿ, ಯಾಕೆಂದರೆ ಹುಳಿ ಪೌಡರ್ ಹಾಕಿರ್ತೀವಲ್ವ ಅದಕ್ಕೆ. ನೋಡಿ, ಎಲ್ಲ ಹಾಕಿ ಸಣ್ಣ ಕುದಿ ಬಂತು. ನಾನು ಸ್ವಲ್ಪ ರುಚಿ ನೋಡಿದೆ, ಸಿಹಿ ಕಡಿಮೆ ಅನ್ನಿಸ್ತು. ನಾನು ಇನ್ನೊಂದು ತುಂಡು ಬೆಲ್ಲ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅದರ ಬಣ್ಣ ನೋಡಿ, ನಾವು ಪುಳಿಯೋಗರೆ ಪುಡಿಯನ್ನು ಹುರಿದು ಮಾಡಿ ಹಾಕ್ತೀವಲ್ಲ, ಅದೇ ರೀತಿ ಇರುತ್ತೆ. ಮನೆಯೆಲ್ಲ ಘಮ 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 ಅಂತ ಇರುತ್ತೆ. ಒಮ್ಮೆ ಈ ರೀತಿ ಸುಲಭವಾಗಿ ನೀವು ಈ ಬಾರಿಯ ಗೌರಿ ಹಬ್ಬಕ್ಕೆ ಟ್ರೈ ಮಾಡಿ, ಎಲ್ಲರೂ ಖುಷಿ ಪಡ್ತಾರೆ. ಸ್ನೇಹಿತರೆ ನೋಡಿ, ಎಲ್ಲ ಎಣ್ಣೆ ಬಿಟ್ಕೊಂಡ್ಬಂದಿದೆ. ಇಷ್ಟ ಆದರೆ ಸಾಕು ನನಗೆ. ಇದನ್ನು ನೀವು 8 ದಿನಗಳ ಕಾಲ ವಿತೌಟ್ ಫ್ರಿಡ್ಜ್ ಹೊರಗಡೆನೇ ಇಟ್ಕೋಬೋದು. ನೋಡಿ, ಈ ಥರ ಎಣ್ಣೆ ಬಿಟ್ಕೊಂಡು ನೀವು ಕುದಿಸ್ಕೊಂಡ್ರೆ, ಯಾಕೆ ಅಂದರೆ ಇದಕ್ಕೆ ನಾವು ಕೊಬ್ಬರಿ ಹಾಕಿರೋದಿಲ್ಲ, ಕೆಡೋದಿಲ್ಲ, ಆರಾಮಾಗಿರುತ್ತೆ ಹೊರಗಡೆನೆ. ನೀವು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ 15 ದಿನದ ತನಕ ಇಟ್ಕೋಬೋದು. ನೋಡಿ, ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಕೊನೆಯಲ್ಲಿ ಪುಡಿ ಇಂಗನ್ನು ಹಾಕ್ಕೋತಾ ಇದ್ದೀನಿ. ಯಥೇಚ್ಛವಾಗಿ ಇಂಗನ್ನು ಬಳಸಿ ಇಲ್ಲಿ, ಯಾಕೆಂದರೆ ಬೇರೆ ಇನ್ಯಾವುದೇ ಇಂಗ್ರೀಡಿಯೆಂಟ್ ಇರೋದಿಲ್ಲ. ಇಂಗು ಹಾಕಿದಷ್ಟು ಪುಳಿಯೋಗರೆಗೆ ಘಮ ಜಾಸ್ತಿ. ತಿಂತಾ ಇದ್ರಂತೂ ನಿಮಗೆ ದೇವಸ್ಥಾನದಲ್ಲಿ ಕೊಟ್ಟಂತಹ ಪುಳಿಯೋಗರೆ ಇದ್ದಂಗೆ ಇರುತ್ತೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಇಂಗನ್ನೆಲ್ಲ ಮಿಕ್ಸ್ ಮಾಡಿ ಸ್ಟೌವಿಂದ ಈ ಬಾಣಲೆಯನ್ನು ಕೆಳಗಿಳಿಸ್ಕೊತೀನಿ. ನೋಡಿ, ನಾನು 2 ಪಾವು ಸೋನಾ ಮಸೂರಿ ರೈಸ್ ಅಕ್ಕಿ ಅನ್ನವನ್ನು ಮಾಡಿಟ್ಕೊಂಡು ತಣ್ಣಗಾಗೋ ತನಕ ಬಿಟ್ಟಿದ್ದೆ, ಆರಿದೆ. ಈಗ ಇದಕ್ಕೆ ಸ್ವಲ್ಪ ಮೇಲ್ಗಡೆ ಕೊಬ್ಬರಿಯನ್ನು ಉದುರಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಕೊಬ್ಬರಿ ಹಾಕೊಳ್ಳೋದ್ರಿಂದ, ಗೊಜ್ಜಿಗೆ ಬಳಸದೇ ಇರೋದ್ರಿಂದ 8 ದಿನಗಳ ಕಾಲ ಧಾರಾಳವಾಗಿ ನೀವು ಗೊಜ್ಜನ್ನು ಹೊರಗಡೆನೇ ಇಟ್ಕೋಬೋದು. ಈಗ ಇದಕ್ಕೆ ನಾನು ಗೊಜ್ಜನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನಾನು ಮಾಡ್ಕೊಂಡಿರ್ತಕ್ಕಂಥ ಗೊಜ್ಜು ಇಲ್ಲಿ ಸಂಪೂರ್ಣ ಕರೆಕ್ಟಾಗುತ್ತೆ. 2 ಪಾವು ಅಕ್ಕಿ ಅನ್ನಕ್ಕೆ ಅಳತೆಗೆ ನಾನು ಕರೆಕ್ಟಾಗಿ ಮಾಡಿಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ರುಚಿಕರವಾಗಿ ಬಂದಿದೆ ಗೊತ್ತಾ? ತುಂಬ ಚೆನ್ನಾಗಿದೆ. ಒಮ್ಮೆ ನೀವು ಟ್ರೈ ಮಾಡಿ, ಸುಲಭವಾಗಿ ಮಾಡ್ಕೋಬೋದು. ಪುಡಿ ಮಾಡ್ಕೋಬೇಕು ಅನ್ನೋ ತಲೆ ಬಿಸಿ ಇಲ್ಲ. ಮಾಡಿಕೊಂಡು ಈ ಸರಿ ಗೌರಿ ಹಬ್ಬಕ್ಕೆ ಮಾಡಿಕೊಂಡು ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸ್ತೀರಾ? ಮತ್ತು ಮಾಡ್ಕೊಳ್ಳಿ. ಎಲ್ಲರಿಗೂ ಸ್ವರ್ಣ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ನಾಳೆ ಸಿಗ್ತೀನಿ. ನಮಸ್ಕಾರಗಳು. ಜೈ ಗಣೇಶ.